Eight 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 Lions Gate portal open ಆಗ್ತಾ ಇದೆ. ಇದು ಆಗಸ್ಟ್ ಎಂಟನೇ ತಾರೀಕು ಓಪನ್ ಆಗ್ತಾ ಇರೋದು. ಇದನ್ನು ಯಾಕೆ eight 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 magical lions portal ಅಂತಾರೆ ಅಂತ ಗೊತ್ತಾ? ಇದರ ಹಿಂದೆ ಇರೋ ಸೈಂಟಿಫಿಕ್ ರೀಸನ್ ಏನು, ಕಾಸ್ಮಿಕ್ ಈವೆಂಟ್ಸ್ ಏನು, ನ್ಯೂಮರಾಲಜಿ ಪ್ರಕಾರ ಯಾಕೆ ಇಂಪಾರ್ಟೆಂಟು, ಹಾಗೆ ಇದರ ಪವರ್ಫುಲ್ ಎನರ್ಜಿನ ನಾವು ಮ್ಯಾನಿಫೆಸ್ಟಿಂಗ್ ಜರ್ನಿನಲ್ಲಿ ಹೇಗೆ ಯೂಸ್ ಮಾಡಿಕೊಂಡು ನಮ್ಮ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ನ ಹೆಚ್ಚು ಮಾಡ್ಕೊಳ್ಳೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ಕೊಡ್ತೀನಿ. First eight eight Lions Gate portal ಏನು? ಇದು ಒಂದು ವರ್ಷಕ್ಕೆ ಒಂದು ಸಲ ಆಗೋ ಅಂಥ ಕಾಸ್ಮಿಕ್ ಈವೆಂಟು. ಇದು ಪ್ರತಿ ವರ್ಷ ಎಂಟನೇ ತಾರೀಕು ಆಗಸ್ಟ್ನಲ್ಲಿ ಆಗತ್ತೆ. ಈ ದಿನ ಯೂನಿಕ್ ಆಗಿರುವಂಥ ಅಲೈನ್ಮೆಂಟ್ ಆಗತ್ತೆ ಸೆಲೆಸ್ಟಿಯಲ್ ಬಾಡೀಸ್ನಲ್ಲಿ. ಈ ಅಲೈನ್ಮೆಂಟು ಒಂದು ಗೇಟ್ವೇನ ಓಪನ್ ಮಾಡುತ್ತೆ ಭೂಮಿ ಮತ್ತು ಹೈಯರ್ ಡೈಮೆನ್ಷನ್ಸ್ ಮಧ್ಯ. ಸೊ ಈ ಮುಖ್ಯವಾದ ಸಮಯದಲ್ಲಿ ನಾವು ಪವರ್ಫುಲ್ ಆಗಿರೋ ಇಂಟೆನ್ಷನ್ ಸೆಟ್ ಮಾಡಿ ನಮ್ಮ ಲೈಫ್ನ ಮ್ಯಾನಿಫೆಸ್ಟ್ ಮಾಡಬಹುದು ಈಸಿಯಾಗಿ. ಈ ದಿನ ಇಂಪಾರ್ಟೆಂಟು ಮುಖ್ಯವಾದ ಕಾಸ್ಮಿಕ್ ಅಲೈನ್ಮೆಂಟ್ಸ್ ಆಗುತ್ತೆ. ಸೀರಿಯಸ್ ಅನ್ನೋ ಸ್ಟಾರು, ಅದನ್ನು ಡಾಗ್ ಸ್ಟಾರ್ ಅಂತ ಕೂಡ ಕರೀತಾರೆ. ಅದು ಸೂರ್ಯನಿಗೆ ತುಂಬ ಹತ್ತಿರ ಅಲೈನ್ ಆಗಿರುತ್ತೆ. ಇದು ಬ್ರೈಟೆಸ್ಟ್ ಸ್ಟಾರು. ರಾತ್ರಿ ನೀವು ಆಕಾಶದಲ್ಲಿ ನೋಡಿದಾಗ ಬ್ರೈಟಾಗಿ ಕಾಣುತ್ತೆ ಈ ಸ್ಟಾರು. ಈ ಸೀರಿಯಸ್ ಎನರ್ಜಿ ಸೂರ್ಯನ್ ಎನರ್ಜಿ ಜೊತೆ ಸೇರಿ ತುಂಬ powerful influx of spiritual light ಮತ್ತು ವಿಸ್ಡಮ್ನ ಕೊಡುತ್ತೆ. ಸೊ ಇದು ನಮಗೆ ತುಂಬ ಜ್ಞಾನ ತಂದುಕೊಡುತ್ತೆ. ಇದು ಗೇಟ್ವೇ ಓಪನ್ ಆದಾಗ ಡೈರೆಕ್ಟ್ ಕನೆಕ್ಷನ್ನು ನಮ್ಮ ಹೈಯರ್ ರಿಯಲ್ಮ್ಸ್ ಜೊತೆಗೆ ಕಮ್ಯುನಿಕೇಟ್ ಮಾಡೋಕ್ಕೆ ನಮ್ಮ ಹೈಯರ್ ಸೆಲ್ಫ್ ಜೊತೆ ತುಂಬ ಈಸಿ ಆಗುತ್ತೆ ಈ ಟೈಮ್ನಲ್ಲಿ. ಯಾಕಂದರೆ ಬೇಗ ಕನೆಕ್ಷನ್ ಸಿಕ್ಕತ್ತೆ, ಎಲ್ಲ ಅಲೈನ್ಮೆಂಟಲ್ಲಿರುತ್ತಲ್ವ, ಅದಕ್ಕೋಸ್ಕರ. ಸೊ ಈ ಅಲೈನ್ಮೆಂಟು ಸೀರಿಯಸ್ಸು, ಸನ್ನು ಮತ್ತು ಒರಾಯನ್ ಬೆಲ್ಟ್ ಕ್ರಿಯೇಟ್ ಮಾಡುತ್ತೆ ಕಾಸ್ಮಿಕ್ ಗೇಟ್ವೇನ. ಇದು ಓಪನ್ ಚಾನಲ್ ಆಗತ್ತೆ ನಮಗೆ, ನಮ್ಮ ಹೈಯರ್ ಎನರ್ಜೀಸು ಫ್ಲೋ ಆಗೋಕ್ಕೆ, ಹಾಗೆ ನಮ್ಮನ್ನು ಕನೆಕ್ಟ್ ಮಾಡುತ್ತೆ. ನ್ಯೂಮರಾಲಜಿ ಪ್ರಕಾರ ಎಂಟು ನಂಬರ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಾಕಂದರೆ ಎಂಟು ನಂಬರು ಅಬಂಡೆನ್ಸಿಗೆ ಕೂಡ ಆಗತ್ತೆ, ಮತ್ತು ಇನ್ಫಿನಿಟಿ ಸಿಂಬಲ್ ಕೂಡ ಅದು. ಎಂಡ್ಲೆಸ್ ಪಾಸಿಬಿಲಿಟೀಸ್ ಇರುತ್ತೆ ಮತ್ತು ಮ್ಯಾನಿಫೆಸ್ಟೇಷನ್ನು ಸ್ಪಿರಿಚುವಲ್ಗೆ ಸಂಬಂಧಪಟ್ಟಿದ್ದು. ಇದರಿಂದನೇ ಈ ಟೈಮ್ನಲ್ಲಿ ಪ್ರಾಸ್ಪ್ಯಾರಿಟಿ, ಸಕ್ಸಸ್ಸು ಅದ್ರ ಬಗ್ಗೆ ನಾವು ಇಂಟೆನ್ಷನ್ ಸೆಟ್ ಮಾಡಬೇಕು. ಸೊ ಈ ಏಯ್ಟ್ ಏಯ್ಟ್ ಪೋರ್ಟಲ್ ಓಪನ್ ಆಗಿದ್ದ ದಿನ ಮ್ಯಾನಿಫೆಸ್ಟೇಷನ್ ಎನರ್ಜಿ ನಾಲ್ಕು ಪಟ್ಟು ಜಾಸ್ತಿ ಇರುತ್ತೆ. ಇದು ತುಂಬ ಕರೆಕ್ಟ್ ಟೈಮು ನಿಮ್ಮ ಥಾಟ್ಸು, ಫೀಲಿಂಗ್ಸು ಆ್ಯಕ್ಷನ್ಸ್ನ ಅಲೈನ್ ಮಾಡಿದ್ರೆ ನಿಮ್ಮ ಡಿಸೈರ್ಸ್ ಬಗ್ಗೆ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು ನೀವು ನಿಮ್ಮ ಡಿಸೈರ್ಸ್ನ. ಎಂಟು ಸಿಂಬಲ್ಲಿಂದು ಎನರ್ಜಿನ, ಇನ್ಫಿನಿಟಿ ಎನರ್ಜಿನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಸ್ವಂತ ಪವರು ಬ್ಯಾಲೆನ್ಸ್ ಮಾಡಿ ಪಾಸಿಟಿವ್ ಆಗಿ ಚೇಂಜಸ್ ಆಗುವಂಥ ಅಚೀವ್ಮೆಂಟ್ಸ್ನ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಲೈಫ್ನಲ್ಲಿ ಯೂಸ್ ಮಾಡ್ಕೊಳ್ಬೋದು. ಅಸ್ಟ್ರಾಲಜಿ ಪ್ರಕಾರನೂ ಅಷ್ಟೇ, ಎಂಟನೇ ಮನೆಗೆ ಟ್ರಾನ್ಸ್ಫಾರ್ಮೇಷನ್ನು, ಹೀಲಿಂಗು, ಗ್ರೋತ್ ಕಡೆ ಗಮನ ಕೊಡೋ ಅಂಥ ಮನೆ ಅದು. ಫೈನಾನ್ಷಿಯಲಿ ಹೆಲ್ದಿ ಆಗಬೇಕು ಅಂತ ಇದ್ದೀರಾ, ಹೆಲ್ತ್ ವೈಸಲ್ಲಿ, ಎಮೋಷನಲ್ಲಿ, ಎಲ್ಲ ರೀತಿಯಲ್ಲೂ ನೀವು ಇಂಪ್ರೂವ್ ಆಗೋಕ್ಕೆ ಯೂಸ್ ಮಾಡೋ ಅಂಥ ಎನರ್ಜೀಸು. ಸೊ ಈಗ ಸ್ಟೆಪ್ ಬೈ ಸ್ಟೆಪ್ಪು ಏನು ಈ ಪಾಸಿಟಿವ್ ಎನರ್ಜಿನ ಹೇಗೆ ಯೂಸ್ ಮಾಡ್ಕೊಳ್ಳೋದು ನಮ್ಮ ಮ್ಯಾನಿಫೆಸ್ಟೇಷನ್ಗೆ ನೋಡೋಣ. ಸೊ ಕೆಲವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಇದೆ, ಇದನ್ನು ಯೂಸ್ ಮಾಡಿ. ನಿಮಗೆ ಎಲ್ಲ ಟೆಕ್ನಿಕ್ಕು ಮಾಡಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಎಲ್ಲ ಟೆಕ್ನಿಕ್ಕು ಯೂಸ್ ಮಾಡಿ. ಇಲ್ಲ ಯಾವುದಾದ್ರೂ ಒಂದು ಟೆಕ್ನಿಕ್ ಮಾಡ್ತೀನಿ ಅಂತಂದರೆ ಒಂದು ಟೆಕ್ನಿಕ್ ಕೂಡ ಮಾಡಿ. ಆದಷ್ಟು ಸಾಧ್ಯ ಆದರೆ ನೋಡಿ, ಎಂಟನೇ ತಾರೀಕು ಆಗಸ್ಟಲ್ಲಿ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಏನಾದರೂ ಈ ಆ್ಯಕ್ಟಿವಿಟಿ ಮಾಡೋಕ್ಕಾಗತ್ತಾ ಅಂತ. ಆ ಟೈಮಲ್ಲಿ ಆಗಿಲ್ಲ ಅಂದರೂ ತೊಂದರೆ ಇಲ್ಲ, ಇಡೀ ದಿನ ನಮಗೆ ಆ ಕಾಸ್ಮಿಕ್ ಎನರ್ಜಿ ಇರ ಇದ್ದೇ ಇರುತ್ತೆ. ಸೊ ಅದೇ ಥರ ಪವರ್ಫುಲ್ ಕಾಸ್ಮಿಕ್ ಎನರ್ಜಿ ನಮಗೆ ಹನ್ನೆರಡನೇ ತಾರೀಕು ತನಕನೂ ಇದೆ. ಸೊ ನಿಮ್ಗೆ ಅಕಸ್ಮಾತ್ ಎಂಟನೇ ತಾರೀಕು ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಆ ಎಂಟರಿಂದ ಹನ್ನೆರಡನೇ ತಾರೀಕು ತನಕ ಇರೋ ವಿಂಡೋ ಗ್ಯಾಪ್ನಲ್ಲಿ ಕೂಡ ನೀವು ಈ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ಗಳನ್ನ ಎಲ್ಲ ಮಾಡ್ಬೋದು. ಆದರೆ ಎಂಟನೇ ತಾರೀಕು ಮಾಡಿದ್ರೆ ಮಾತ್ರ ತುಂಬ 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 ಪವರ್ಫುಲ್ ಆಗಿರುತ್ತೆ. ಸೊ ಆ ಎನರ್ಜಿನ ಯೂಸ್ ಮಾಡ್ಕೊಳ್ಳಿ. ಇಡೀ ದಿನದಲ್ಲಿ ಯಾವಾಗ ಬೇಕಾದರೂ ಒಂದು ಹದಿನೈದು ನಿಮಿಷ ನಿಮಗೆ ಅಂತ ತೆಗೆದು ಈ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ಸನ್ನು ನೀವು ಖಂಡಿತವಾಗ್ಲೂ ಮಾಡಿ, ತುಂಬ ಯೂಸ್ ಆಗುತ್ತೆ. ಸೊ ಈ ಸಲದ್ದು ಏನು ಸ್ಪೆಷಲ್ಲು ಅಂತಂದರೆ ಎಂಟನೇ ತಾರೀಕು ಆಗಸ್ಟ್ ಬೇರೆ, ಆಮೇಲೆ ಟ್ವೆಂಟಿ ಟ್ವೆಂಟಿ ಫೋರು ಅದನ್ನು ಆ್ಯಡ್ ಮಾಡಿದ್ರೆ ಎಂಟಾಗತ್ತೆ. ಸೊ ಆದ್ದರಿಂದ ಇದು ಏಯ್ಟ್ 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 ಪೋರ್ಟಲ್ ಅಂತ ಆಗುತ್ತೆ. ತುಂಬ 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 ಪವರ್ಫುಲ್ ಎನರ್ಜಿ ಇದೆ. ಸೊ ಫಸ್ಟ್ ಒನ್ನು ನೀವು ಮಾಡಬೇಕಾಗಿರೋವಂಥದ್ದು ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿರುವಂಥ ವಿಷನ್ ಬೋರ್ಡ್ ಟೆಕ್ನಿಕ್ಕು. ಸೊ ಈಸಿಯಾಗಿ ನೀವು ವಿಷನ್ ಬೋರ್ಡ್ನ ಮಾಡ್ಬೋದು. ಸೊ ವಿಷನ್ ಬೋರ್ಡ್ ಮಾಡೋದು ಹೇಗೆ ಅನ್ನೋದಕ್ಕೆ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನಿಮ್ಗೆ ಇಷ್ಟ ಇತ್ತು ಅಂತಂದರೆ ನೋಡ್ಬೋದು ನೀವು. ಈ ವಿಡಿಯೋನ ನಾನು ಅದಕ್ಕೆ ಬೇಗ ಮಾಡಿರೋದು, ಯಾಕಂದರೆ ವಿಷನ್ ಬೋರ್ಡಿಗೆ ಬೇಕಾಗುವಂಥ ಫೋಟೋಸ್ನ ಅದನ್ನೆಲ್ಲ ನೀವೇನಾದ್ರು ಪ್ರಿಂಟೌಟ್ ತೊಗೊಳ್ತೀರಾ ಆದರೆ, ಇಲ್ಲ ಮ್ಯಾಗ್ಝಿನಿಂದ ಏನಾದ್ರು ಕಟ್ಟಿಂಗ್ ಮಾಡ್ಕೊಳ್ತೀರಾ ಆದರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ. ಸೊ ವಿಷನ್ ಬೋರ್ಡ್ ಮಾಡೋದು ತುಂಬ ಈಸಿ. ಸೊ ನಿಮಗೆ ಏನು ಗೋಲ್ಸ್ ಇದೆ ನಿಮ್ಮ ಮೈಂಡಲ್ಲಿ, ನಾನು ಈ ಗೋಲ್ಸ್ನ ಪಡಿಬೇಕು, ಈ ಡಿಸೈರ್ನ ಪಡಿಬೇಕು ಅಂತ ಅಂದ್ಕೊಂಡು, ಸೊ ಅದಕ್ಕೆ ರಿಲೇಟೆಡ್ ಆಗಿರೋವಂಥ ಯಾವುದಾದ್ರೂ ಗೂಗಲ್ ಇಮೇಜಸ್ ತೊಗೊಳ್ಬೋದು, ಇಲ್ಲ ನಿಮ್ಮದೇ ಫೋಟೋಗಳನ್ನ ನೀವು ಫೋಟೋಶಾಪ್ ಮಾಡಿ ಕೂಡ ತೊಗೊಳ್ಬೋದು, ಇಲ್ಲ ಮ್ಯಾಗ್ಝಿನ್ಸಲ್ಲಿ ಯಾವುದಾದ್ರೂ ಪಿಕ್ಚರ್ಸ್ಗಳಿರುತ್ತೆ ಅದನ್ನು ಕಟ್ ಮಾಡ್ಕೊಳ್ಬೋದು, ಇಲ್ಲ ಪಿಂಟ್ರೆಸ್ಟ್ ಅಂತ ಆ್ಯಪ್ ಇದೆ, ಅದು ಫ್ರೀ ಆ್ಯಪ್, ಅದು ಅದರಲ್ಲಿ ನಿಮ್ಮ ವಿಷನ್ ಬೋರ್ಡು ನೀವು ಮಾಡ್ಬೋದು.
ಸೊ ಆಮೇಲೆ ಅದ್ರ ಜೊತೆಗೆ ನೀವು ವಿಷನ್ ಬೋರ್ಡ್ ಮಾಡುವಾಗ ಕೆಲವು ಅಫರ್ಮೇಷನ್ಸ್ಗಳನ್ನ ಹಾಕ್ಕೊಳ್ಳಿ. ಸೊ ಅದರಿಂದ ಏನಾಗುತ್ತೆ, ನೀವು ಎವ್ರಿ ಡೇ ಆ ವಿಷನ್ ಬೋರ್ಡ್ ನೋಡಿ ವಿಜುವಲೈಸ್ ಮಾಡ್ತೀರಾ ಅಲ್ವಾ ನೀವು, ಆವಾಗ ಹಾಗೆ ಅಫರ್ಮೇಷನ್ಸ್ ಹೇಳಿದಾಗ ನಿಮಗೆ ಇನ್ನೂ ಜಾಸ್ತಿ ಎಫೆಕ್ಟಿವ್ ಆಗಿ ಬೇಗ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ ನಿಮ್ಮ ಡಿಸೈರ್ಸ್ ಎಲ್ಲನೂ. ನಾನು ಇದನ್ನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಅದ್ರ ಮಧ್ಯದಲ್ಲಿ ಝೀಬು ಸಿಂಬಲ್ಸ್ ಹಾಕಿರ್ತೀನಿ, ಆಮೇಲೆ ಅದ್ರ ಮಧ್ಯದಲ್ಲಿ ಸ್ವಿಚ್ ವರ್ಡ್ಸ್ ಹಾಕಿರ್ತೀನಿ, ಆಮೇಲೆ ಗ್ರಬೋವಾಯಿನ್ ನಂಬರ್ಸ್ಗಳಿರುತ್ತಲ್ಲ ಅದನ್ನು ಹಾಕಿರ್ತೀನಿ. ಸೊ ಹಾಗೆ ಏನು ಬೇಕೋ ಅದನ್ನೆಲ್ಲ ನಾನು ಹಾಕಿಬಿಟ್ಟು ಡೆಕೋರೇಟ್ ಮಾಡಿ ಆ ವಿಷನ್ ಬೋರ್ಡನ್ನು ನಾನು ಯೂಸ್ ಮಾಡ್ತೀನಿ. ಪಿಂಟ್ರೆಸ್ಟಲ್ಲೂ ಕೂಡ ನಾನು ವಿಷನ್ ಬೋರ್ಡ್ ಮಾಡಿದ್ದೀನಿ, ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ. ಸೊ ಖಂಡಿತವಾಗ್ಲೂ ಈ ವಿಷನ್ ಬೋರ್ಡ್ ಟೆಕ್ನಿಕ್ಕನ್ನು ನೀವು ಮಾಡೇ ಮಾಡಿ, ತುಂಬ ಈಸಿ ಆಗುತ್ತೆ. ಆಮೇಲಿಂದ ರೈಟಿಂಗು ಮತ್ತು ಸ್ಕ್ರಿಪ್ಟಿಂಗ್ ಮಾಡಿ. ಫಸ್ಟ್ ಇಂಪಾರ್ಟೆಂಟ್ ಏನು ಅಂತಂದರೆ ನೀವು ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ಇರಬೇಕು, ಎನರ್ಜಿ ಹೈಯರ್ ಲೆವೆಲಲ್ಲಿ ಇರಬೇಕು, ಆ ಫ್ರೀಕ್ವೆನ್ಸಿ, ಆ ವೈಬ್ರೇಷನ್ಸ್ ಎಲ್ಲ ನಿಮ್ಮ ಎಮೋಷನ್ಸ್ ಜೊತೆಗೆ ಕನೆಕ್ಟ್ ಆಗಿರಬೇಕು, ಖುಷಿ ಖುಷಿಯಾಗಿರಬೇಕು ನೀವು ಈ ಟೆಕ್ನಿಕ್ಸ್ನೆಲ್ಲ ಮಾಡುವಾಗ, ಆಯಿತಾ? ಸೊ ಫಸ್ಟ್ ಸೆಟ್ ಮಾಡಿ ಇಂಟೆನ್ಷನ್ನ. ಕೂತ್ಕೊಂಡು ಒಂದು ನಾಲ್ಕೈದು ಡೀಪ್ ಬ್ರೀತ್ ತೊಗೊಳ್ಳಿ. ಆವಾಗ ನಿಮ್ಮ ಥಾಟ್ಸು ಆಟೋಮೆಟಿಕ್ಕಾಗಿ ಕಮ್ಮಿ ಆಗಿಬಿಡುತ್ತೆ ಮತ್ತು ಕಾನ್ಸಂಟ್ರೇಟ್ ಮಾಡೋಕ್ಕೆ ಈಸಿ ಆಗುತ್ತೆ ನಿಮಗೆ. ಸೊ ಮನಸ್ಸಲ್ಲಿ ಇಂಟೆನ್ಷನ್ ಸೆಟ್ ಮಾಡಿ, ಅಂದರೆ ಸಂಕಲ್ಪ ಮಾಡ್ಕೊಳ್ಳಿ, ನಾನು ಇವತ್ತಿನ ದಿನ ಏನೆಲ್ಲ ನಾನು ಸ್ಕ್ರಿಪ್ಟಿಂಗ್ ಮಾಡ್ತೀನಿ, ನನ್ನ ಡಿಸೈರ್ಸು, ನನ್ನ ಗೋಲ್ಸು ಅದನ್ನೆಲ್ಲ ನಾನು ಆಲ್ರೆಡಿ ರೀಚ್ ಆಗಿದ್ದೀನಿ, thank you thank you thank you universe, ಇಷ್ಟು ಒಳ್ಳೆ ಜೀವನ ಕೊಟ್ಟಿರೋದಕ್ಕೆ ಅಂತ ಹೇಳಿ ನೀವು ನಿಮ್ಮ ಡಿಸೈರ್ಸ್ನ, ನಿಮ್ಮ ಆಸೆಗಳನ್ನ ಎಲ್ಲನೂ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ತುಂಬ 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 ಇಂಪಾರ್ಟೆಂಟು. ಸ್ಕ್ರಿಪ್ಟಿಂಗ್ ಮಾಡುವಾಗ, ರೈಟಿಂಗ್ ಮಾಡುವಾಗ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯೋದು. ಬರೆದ್ಬಿಟ್ಟು ಎಂಡಲ್ಲಿ thank you thank you thank you, it is done, it is done, it is done, so mote it be ಅಂತ ಬರೀರಿ, ಆಯಿತಾ? ಇಂಟೆನ್ಷನ್ಸು ಕರೆಕ್ಟಾಗಿ ಗೊತ್ತಿರಬೇಕು, ಗೋಲ್ಸು ನೀವು ಕರೆಕ್ಟಾಗಿ ಗೊತ್ತಿರಬೇಕು. ಫೋಕಸ್ ಮಾಡಿ ಮಾಡುವಾಗ ನೀವು. ಆಮೇಲಿಂದ ನೀವು ವಿಜುವಲೈಸ್ ಮಾಡಿ ಅದನ್ನು, ಏನು ನೀವು ಬರೆದಿದ್ದೀರ ಅದನ್ನೆಲ್ಲ ಓದಿ ಒಂದು ಮೂರು ನಾಲ್ಕು ಸಲ, ಆಮೇಲೆ ವಿಜುವಲೈಸ್ ಮಾಡಿ. ಎಂಡ್ ಗೋಲ್ ಏನಾಗಬೇಕಾಗಿದೆ, ನಿಮ್ಮ ಎಂಡ್ ರಿಸಲ್ಟ್ ಏನಾಗಬೇಕಾಗಿದೆ, ಅದ್ರ ಬಗ್ಗೆ ಮಾತ್ರ ಗಮನ ಕೊಡಬೇಕು ನೀವು. ಗಮನ ಕೊಟ್ಟು ಅದು ಆಲ್ರೆಡಿ ಆಗಿದೆ, ಅದಾಗಿದ್ದರೆ ನೀವು ಹೇಗೆ ಫೀಲ್ ಮಾಡ್ತೀರಾ, ಎಷ್ಟು ಖುಷಿ ಪಡ್ತೀರಾ ಅಲ್ವಾ, ಎಷ್ಟು ಸಂತೋಷ ಪಡ್ತೀರಾ ಅಲ್ವಾ. ಸೊ ಆ ಫೀಲಿಂಗನ್ನು ತೊಗೊಂಡು ಬನ್ನಿ ನೀವು ವಿಜುವಲೈಸ್ ಮಾಡ್ತಾ ಇರುವಾಗ. ಯಾಕಂದರೆ ನಮ್ಮ ಬಾಡಿಗೆ ಡಿಫ್ರೆನ್ಸ್ ಗೊತ್ತಿರಲ್ಲ, ಇದು ನಿಜವಾಗ್ಲೂ ಆಗ್ತಾ ಇದೆಯಾ ಇಲ್ಲ ಇಮ್ಯಾಜಿನೇಷನಲ್ಲಿ ಆಗ್ತಾ ಇದೆಯಾ ಅಂತ. ಸೊ ಅದಕ್ಕೋಸ್ಕರ ಆ ಫೀಲಿಂಗ್ ತಂದಾಗ ಆ ಬಾಡಿ ಅಂದ್ಕೊಳ್ಳುತ್ತೆ ಆಲ್ರೆಡಿ ಇದು ಆಗೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ಬೇಕಾಗೋ ಅಂಥ ಸರ್ಕಮ್ಸ್ಟೆನ್ಸಸ್ಸು, ಸಿಚುವೇಶನ್ಸು, ಜನಗಳನ್ನ ಎಲ್ಲ ಕ್ರಿಯೇಟ್ ಮಾಡಿ ನಿಮ್ಮ ಲೈಫಲ್ಲಿ ನಿಮಗೆ ಬೇಕಾಗಿರೋ ಅಂಥ ಡಿಸೈರ್ಸನ್ನು ತಂದು ಕೊಡುತ್ತೆ. ಸೊ ಆದ್ದರಿಂದ ವಿಜುವಲೈಸೇಷನ್ ಖಂಡಿತ ಮಾಡಿ. ಆಮೇಲೆ ಆಯಿತು ಅಂತಂದರೆ ನಿಮಗೆ five into fifty five technique ಇದೆ ಅಲ್ಲ, ಅದನ್ನು ಯೂಸ್ ಮಾಡಿ.
ಸೂಪರ್ ಸೂಪರ್ ಸೂಪರಾಗಿ ಕೆಲಸ ಮಾಡುತ್ತೆ. So five into fifty five ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದ್ರ ವಿಡಿಯೋ ಕೂಡ ವಾಚ್ ಮಾಡಿ. ವಿಜುವಲೈಸೇಷನ್ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ಅದನ್ನು ಕೂಡ ವಾಚ್ ಮಾಡಿ ನೀವು. ಸೊ ಈ five into fifty five technique ಮಾಡಿ, ಆಮೇಲೆ ಮೆಡಿಟೇಷನ್ ಮಾಡಿ, ಆಯಿತಾ? ಇವತ್ತಿನ ದಿನ ನೀವು ಅಟ್ಲೀಸ್ಟ್ ನೀವು ಹದಿನೇಳು ನಿಮಿಷ ಆದರೂ ಮೆಡಿಟೇಷನ್ ಮಾಡಿ. ಸೆವೆನ್ ಪ್ಲಸ್ ಒನ್ ಆ್ಯಡ್ ಮಾಡಿದ್ರೆ ಏಯ್ಟ್ ಆಗುತ್ತಲ್ವ, ಇನ್ಫಿನಿಟಿ ನಂಬರ್ ಆಗುತ್ತೆ. ಸೊ ಅದರಿಂದ ಮಿನಿಮಮ್ ಸೆವೆಂಟೀನ್ ಮಿನಿಟ್ಸ್ ಆದ್ರೂ ನೀವು ಮೆಡಿಟೇಟ್ ಮಾಡಿ. ಸೊ ಮೆಡಿಟೇಟ್ ಮಾಡುವಾಗಲೂ ಅಷ್ಟೇ ಇಂಟೆನ್ಷನ್ ಇಟ್ಕೊಳ್ಳಿ ಫಸ್ಟು. ಮೆಡಿಟೇಟ್ ಮಾಡೋಕ್ಕೆ ಮುಂಚೆ ನೀವು ಯಾವುದಕ್ಕೋಸ್ಕರ ಮೆಡಿಟೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಆಮೇಲೆ ಒಂದು ಗ್ಲಾಸಲ್ಲಿ ನೀರು ಇಟ್ಕೊಳ್ಳಿ ಮೆಡಿಟೇಷನ್ ಮಾಡೋಕ್ಕೆ ಮುಂಚೆ. ಆಮೇಲೆ ಆ ನೀರಿಗೂ ನೀವು ನಿಮ್ಗೆ ಏನು ಡಿಸೈರ್ಸ್ ಆಗಬೇಕಾಗಿದೆ ಅದನ್ನು ಹೇಳಿ. ನಿಮ್ಮ ಬಾಡಿನಲ್ಲಿ ಏನು ಚೇಂಜಸ್ ತರಬೇಕು ಅಂತಿದ್ದೀರಾ, ನಿಮ್ಮಲ್ಲಿ ಏನು ಗುಡ್ ಕ್ವಾಲಿಟೀಸ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅದನ್ನೆಲ್ಲ ನೀರಿಗೆ ಹೇಳಿಬಿಟ್ಟು ಆಮೇಲೆ ಮೆಡಿಟೇಟ್ ಮಾಡೋಕ್ಕೆ ಕೂತ್ಕೊಳ್ಳಿ. ಸೊ ಮೆಡಿಟೇಟ್ ಆದಮೇಲೆ ಈ ನೀರನ್ನು ಕುಡೀರಿ, ಆಯಿತಾ? ಸೊ ಆಮೇಲೆ ಹೀಲ್ ಮಾಡ್ಕೊಳ್ಳಿ. ಈ ಮೆಡಿಟೇಟ್ ಮಾಡುವಾಗ ನೀವು ಇಂಟೆನ್ಷನಲ್ಲಿ ನನಗೆ ಎಲ್ಲ ಥರದಲ್ಲೂ ನಾನು ಹೀಲ್ ಆಗಿದ್ದೀನಿ, ನನ್ನ ಸುತ್ತಮುತ್ತ ಇರೋರು ಎಲ್ಲ ಹೀಲ್ ಆಗಿದ್ದಾರೆ ಅಂತ ಹೇಳಿ ಆ ಥರನೂ ಮಾಡ್ಬೋದು. ಆವಾಗ ನಿಮ್ಮ ಸುತ್ತಮುತ್ತ ಇರೋರು ಕೂಡ ನಿಮ್ಮ ಎನರ್ಜಿಯಿಂದ, ಸೊ ನೀವು ಇವಾಗ ಮೆಡಿಟೇಟ್ ಮಾಡುವಾಗ ಪಾಸಿಟಿವ್ ಎನರ್ಜಿ ಹೊರಗಾಗ್ತಿರಲ್ವ, ಅದರಿಂದ ಕೂಡ ಬೇರೆಯವರಿಗೂ ಹೀಲಿಂಗ್ ಆಗುತ್ತೆ ಮನೆಯಲ್ಲಿ. ಸೊ ಅದನ್ನು ನೀವು ಮಾಡಿ. ಆಮೇಲೆ ಕ್ರಿಸ್ಟಲ್ಸ್ ಇತ್ತು ಅಂತಂದರೆ ನಿಮ್ಮ ಹತ್ರ ಯಾವುದಾದ್ರೂ ಕ್ಲಿಯರ್ ಕ್ವಾರ್ಟ್ಸ್ ಕ್ರಿಸ್ಟಲ್ ಇದ್ದರೆ ತುಂಬ ಒಳ್ಳೆಯದು. ಅದು ಮಾಸ್ಟರ್ ಹೀಲರ್ ಅಂತ ಹೇಳ್ತಾರೆ. ಸೊ ಆ ಕ್ರಿಸ್ಟಲ್ಲು ನಮ್ಮ ಇಂಟೆನ್ಷನ್ನ ಆ್ಯಂಪ್ಲಿಫೈ ಮಾಡುತ್ತೆ, ಅಂದರೆ ಇನ್ನೂ ಜಾಸ್ತಿ ಮಾಡುತ್ತೆ, ನಮಗೆ ಸಪೋರ್ಟ್ ಮಾಡುತ್ತೆ ಹೀಲಿಂಗ್ ಮಾಡ್ಕೊಳ್ಳೋದಕ್ಕೆ. ಸೊ ಅದರಿಂದ ಆ ಕ್ರಿಸ್ಟಲ್ ಏನಾದ್ರು ನಿಮ್ಮ ಹತ್ರ ಇತ್ತು ಅಂತಂದರೆ ಅದನ್ನು ಇಟ್ಕೊಂಡು ಕೂಡ ನೀವು ಮೆಡಿಟೇಟ್ ಮಾಡ್ಬೋದು. ಇಲ್ಲ ಅದನ್ನು ಇಂಟೆನ್ಷನ್ ಸೆಟ್ ಮಾಡಿ ಅವತ್ತಿನ ದಿನ ನಿಮ್ಮ ಜೊತೆಗೆ ಇಟ್ಕೊಳ್ಳಿ. ಹತ್ರ ಇಟ್ಕೊಂಡ್ರೂ ಕೂಡ ಅದಷ್ಟೇ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ರೋಸ್ ಕ್ವಾರ್ಟ್ಸ್ ಇಟ್ಕೊಳ್ಳಿ. ರಿಲೇಷನ್ಶಿಪ್ಪಲ್ಲಿ ಏನಾದ್ರು ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ರಿಲೇಷನ್ಶಿಪ್ ಬೆಟರ್ ಆಗಲಿ ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ನೀವು ರೋಸ್ ಕ್ವಾರ್ಟ್ಸ್ನ ಯೂಸ್ ಮಾಡಿ. ಆಮೇಲೆ ಇವತ್ತಿನ ದಿನ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀರಿ. ಅಟ್ಲೀಸ್ಟು ಏನೂ ಇಲ್ಲ ಅಂತಂದರೆ ಒಂದೇ ಒಂದು ವಸ್ತುಗೆ ನೀವು ಗ್ರ್ಯಾಟಿಟ್ಯೂಡ್ ಬರೀರಿ. ನೀವು ಬದುಕಿದ್ದೀರಲ್ವಾ, ಅದಕ್ಕೆ ನೀವು ಗ್ರ್ಯಾಟಿಟ್ಯೂಡ್ ಹೇಳಿ. ಡಿಕ್ಲೇರ್ ಟು the universe ಇಂದು ಒಂದು ವಿಡಿಯೋ ಇದೆ, ಬೇಕಂದರೆ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ವಾಚ್ ಮಾಡಿ. ಸೊ ನಿಮ್ಮ ಜೀವನದಲ್ಲಿ ಏನು ಈವೆಂಟ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು, ಸೊ ಅದನ್ನು ಡಿಕ್ಲೇರ್ ಮಾಡಿ ಯೂನಿವರ್ಸಿಗೆ ಈ ಥರನೇ ಆಗಿದೆ ಅಂತ ಅಂದ್ಕೊಂಡು ಬರೀರಿ. ತುಂಬ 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 ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ನಿಮಗೆ ಸೆಲ್ಫಿಗೇ ನೀವು ಒಂದು ಲೆಟರ್ ಬರೀರಿ, ಯೂನಿವರ್ಸಿಗೆ ಒಂದು ಲೆಟರ್ ಬರೀರಿ, ನೀವು ಹೇಗಿದ್ದೀರಾ, ಹೀಗಾಗಿದೆ ನನ್ನ ಜೀವನದಲ್ಲಿ, ನಾನು ತುಂಬ ಖುಷಿಯಾಗಿದ್ದೀನಿ ಅಂತೆಲ್ಲ ಹೇಳಿ. ಸೊ ನೋಡಿ, ಎಲ್ಲ ಡ್ರೀಮ್ಸು ನೀವೇನು ಅಂದ್ಕೊಂಡಿದ್ದೀರಾ, ಎಲ್ಲ ಡಿಸೈರ್ಸ್ ಏನು ಅಂದ್ಕೊಂಡಿದ್ದೀರಾ, ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ನೀವು ಅದನ್ನು ಫೀಲಿಂಗ್ಸ್ ಕೊಟ್ಟು ಬಿಲೀವ್ ಮಾಡಿ ನೀವು ಯಾವಾಗ ಬರೀತೀರಾ, ಯಾವಾಗ ಮಾಡ್ತೀರಾ ಈ ಆ್ಯಕ್ಟಿವಿಟೀಸು, ಅದೆಲ್ಲನೂ ನಿಮಗೆ ತುಂಬ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ನಿಮ್ಮ ಜೀವನದಲ್ಲಿ ಬರುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಆ್ಯಕ್ಟಿವಿಟೀಸ್ಗಳು ಎಲ್ಲನೂ ಬೇಕಂದರೆ ಮಾಡ್ಬೋದು, ಇಲ್ಲ ಒಂದು ಆ್ಯಕ್ಟಿವಿಟಿ ಬೇಕಾದರೂ ಮಾಡ್ಬೋದು. ನಿಮಗೆ ಯಾವ ಆ್ಯಕ್ಟಿವಿಟಿ ಇಷ್ಟ ಆಗುತ್ತೆ ಆ ಆ್ಯಕ್ಟಿವಿಟಿನ ಮಾಡಿ. ನೀವು ಯಾವ ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಅದನ್ನು ಓದಿದಾಗ ಬೇರೆಯವರಿಗೂ ಕೂಡ ಇನ್ಸ್ಪಿರೇಷನ್ ಬರುತ್ತೆ, ಓ ಎಸ್, ನಾನು ಇದನ್ನು ಮಾಡ್ಬೋದು ಅಂತ ಹೇಳಿ. ನಾನಂತೂ ಈ ಎಲ್ಲ ಟೆಕ್ನಿಕ್ಸು ಮಾಡ್ತಾಯಿದ್ದೀನಿ ಅವತ್ತಿನ ದಿನ. ನನ್ನ ಬಿಗ್ ಡ್ರೀಮ್ ಇದೆ, ನಾನು ಒಂದು ಮಿಲಿಯನ್ ಜನಗಳಿಗೆ ಹೆಲ್ಪ್ ಮಾಡಬೇಕು ಇನ್ಫಾರ್ಮೇಷನ್ನಿಂದ. ಅವರ ಜೀವನ ಬೆಟರ್ ಆಗಲಿ, ಅವರು ಜೀವನದಲ್ಲಿ ತುಂಬ ಸಂತೋಷವಾಗಿರಲಿ, ಅವ್ರ ಜೀವನದಲ್ಲಿರೋ ಎಲ್ಲ ಡಿಸೈರ್ಸು ಡ್ರೀಮ್ಸ್ನ ಅವರೆಲ್ಲ ಅಚೀವ್ ಮಾಡಲಿ, ಅವರಿಗೆ ಈ ಇನ್ಫಾರ್ಮೇಷನ್ಸ್ಗಳೆಲ್ಲ ರೀಚ್ ಆಗಲಿ ಅಂತ ಅಂದ್ಕೊಂಡು ನನ್ನ ಡ್ರೀಮ್ ಇದೆ. ಸೊ ಆದ್ದರಿಂದ ಒನ್ ಮಿಲಿಯನ್ ಜನಗಳನ್ನ ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನಿಮ್ಮೆಲ್ಲರ ಸಪೋರ್ಟು ಎಂಕರೇಜ್ಮೆಂಟ್ ಇದ್ದರೆ ಖಂಡಿತವಾಗ್ಲೂ ಅದು ಸಾಧ್ಯ ಆಗೇ ಆಗತ್ತೆ. ಸೊ ಮೌತ್ ಟು ಮೌತ್ ಹರಡತ್ತೆ ಬೇರೆಯವರಿಗೂ ಈ ಇನ್ಫಾರ್ಮೇಷನ್ನು. ಆಮೇಲೆ ಅವರು ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ಸೊ ಅವರಿಂದ ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಆ ನಾಲ್ಕು ಜನ ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿದಾಗ ಎಂಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹೀಗೆ ರಿಪಲ್ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಆದ್ದರಿಂದ ನಾನು ನಿಮ್ಮಲ್ಲಿ ಕೋರಿಕೆ ಮಾಡ್ತಾ ಇರೋದೇನು ಅಂತಂದರೆ, ಈ ಇನ್ಫಾರ್ಮೇಷನ್ನ ಆದಷ್ಟು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಸ್ಪ್ರೆಡ್ ಮಾಡಿ. ನೀವು ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಅವ್ರ ಜೀವನ ಚೆನ್ನಾಗಾಗೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತಂದರೆ ಅವ್ರ ಬ್ಲೆಸ್ಸಿಂಗ್ಸು ವಿಶಸ್ಸು ಎಲ್ಲ ನಿಮಗೆ ವಾಪಸ್ ಬರುತ್ತೆ. ಸೊ ಆದ್ದರಿಂದ ನೀವು ಖಂಡಿತವಾಗ್ಲೂ ಈ ಥರ ಇನ್ಫಾರ್ಮೇಷನ್ಸ್ನ ಶೇರ್ ಮಾಡಿ ಬೇರೆ ಜನಗಳಿಗೆ. ಯಾರಿಗೆ ಗೊತ್ತಲ್ವ, ನಮ್ಮಿಂದ ಒಬ್ರಿಗೆ ಒಂದು ಜೀವನ ಚೆನ್ನಾಗಾಯಿತು ಅಂತಂದ್ರೂ ನಮಗೆಷ್ಟು ಸಂತೋಷ ಆಗತ್ತಲ್ವ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching. Happy manifesting.